ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ವಿನೂತನ ವಾಹನವಾದ ಅಶ್ವಮೇಧ ಕ್ಲಾಸಿಕ್ಕನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಹಾಸನ ವಿಭಾಗಕ್ಕೆ ಪ್ರಸ್ತುತ ಈಗ 10 ವಾಹನಗಳು ಬಂದಿದ್ದಾವೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಹಾಸನದ ಬಸ್ ಡಿಪೋನಲ್ಲಿ ಇದ್ದೀವಿ. ಒಂದು ಹೊಸ ಮಾದರಿಯ ಬಸ್ಸು ಬಿಡುಗಡೆಯಾಗಿದೆ. ಇಷ್ಟು ಒಂದು ಬಸ್ನಲ್ಲಿ ಪ್ರಯಾಣ ಮಾಡುವಂತಹ ಪ್ರಯಾಣಿಕರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನೀವೆಲ್ಲ ನೋಡಿರ್ತೀರ, ವೇಗದೂತ ಬಸ್ಸು ಒಂದು ಸಾಮಾನ್ಯವಾದಂತಹ ಬಸ್ಸು, ಸಾಮಾನ್ಯ ನಾಗರಿಕರಿಗೆ ಇದ್ದಂತಹ ಬಸ್ಸು. ಇವಾಗ ಅದರಲ್ಲಿ ಅದನ್ನು ಪರಿವರ್ತನೆ ಮಾಡಿ ಇವಾಗ ಇನ್ನೊಂದು ಎಡಿಷನ್ನ ಬಿಟ್ಟಿದ್ದಾರೆ. ಸೊ ಅದ್ಯಾವುದಪ್ಪ ಅಂತ ಅಂದರೆ ಅಶ್ವಮೇಧ ಅಂತ ಹೇಳಿ. ಓಕೆ, ಪಾದಾರ್ಪಣೆ ಮಾಡಾಗಿದೆ ಈ ಒಂದು ಅಶ್ವಮೇಧ CLASSIC KSRTC ವೆಹಿಕಲ್ಗೆ. ಸೊ ನೋಡುಗರು, ನಮ್ಮ KSRTC bus ಎಷ್ಟೊಂದು ಸಖತ್ತಾಗಿರ್ತವೆ, ಒಳ್ಳೆ ಕಂಫರ್ಟಬಲ್ ಆಗಿರುತ್ತೆ. ಬೇರೆ ರಾಜ್ಯಗಳ ಬಸ್ಗಳನ್ನು ಕಂಪೇರ್ ಮಾಡಿದ್ರೆ ನಮ್ಮ ಈ ಒಂದು ರಾಜ್ಯದ ಬಸ್ಸು ತುಂಬಾ ಕಂಫರ್ಟಬಲ್ ಆ್ಯಂಡ್ ಲಕ್ಸುರಿ ಅಂತಲೇ ಹೇಳ್ಬೋದು. ಇವಾಗ ನೀವು ಈ ನೋಡ್ತಾ ಇರೋಂತಹ ಬಸ್ಸು 50+1 ಸೀಟರ್ ವೆಹಿಕಲ್ ಆಗಿದೆ. ಸೊ ಇದರಲ್ಲಿ ನೀವು ನೋಡ್ಬೋದು ಏನು ಅಂತ ಮೇಜರ್ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಔಟ್ ಎಕ್ಸ್ಟೀರಿಯರ್ ಲುಕ್ ಬಂತು ಅಂತ ಅಂದರೆ ನಿಮಗೆ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಲುಕ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಹಾಗೆ ಕೂತ್ಕೊಂಡೋಗಿ ಪ್ರಯಾಣಿಕರಿಗೆ ಏನು ಇದರಲ್ಲಿ ಅಡ್ವಾಂಟೇಜ್ ಇದೆ ಅಂತ ಅಂದರೆ ನೀವು ಇಲ್ಲಿ ನೋಡ್ಬೋದು, ಸೀಟ್ಸ್ಗಳು ಡಿಸೈನ್ನ ಕಂಪ್ಲೀಟ್ಲಿ ಚೇಂಜ್ ಮಾಡಿದ್ದಾರೆ. ಸೊ ನೀವು ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು, ಪ್ರಯಾಣ ಮಾಡ್ಬೋದು. ಲಾಂಗ್ ಜರ್ನಿ ಮಾಡೋರಿಗೆ ಇದೊಂದು ನಿಜವಾಗ್ಲೂ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಸೀಟೆಲ್ಲ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ, ಇಲ್ಲಿ ಆರಾಮಾಗಿ ಕುತ್ಕೊಂಡು ಜರ್ನಿ ಮಾಡ್ಬೋದು. ಅಷ್ಟೊಂದು ಸ್ಟ್ರೈನ್ ಆಗಲ್ಲ ಜರ್ನಿ ಮಾಡೋರ್ಗು. ಹಾಗೆ ಇಲ್ಲಿ ಇನ್ನೊಂದು ಏನು ಅಬ್ಸರ್ವ್ ಮಾಡ್ಬೋದು ಅಂತ ಅಂದರೆ, ನಾವು ಲೆಗ್ ಸ್ಪೇಸು ನೋಡಿ, ಮುಂಚೆ ಹಿಂದೆ ಇದ್ದಿದ್ದ ಗಾಡಿಗಳಲ್ಲಿ ಜಸ್ಟ್ ಅರ್ಧ ಅಡಿ ಮಾತ್ರ ಇತ್ತು ಲೆಗ್ ಸ್ಪೇಸು. ಸೊ ಈ ಒಂದು ಗಾಡಿನಲ್ಲಿ ತುಂಬಾ ದೊಡ್ಡದಾಗಿರೋಂಥ ಲೆಗ್ ಸ್ಪೇಸ್ನ ಕೊಟ್ಟಿದ್ದಾರೆ. ಹಾಗೆ ಫೂಟ್ ರೆಸ್ಟ್ನ ಕೂಡ ನೀವು ಇಲ್ಲಿ ಇಟ್ಕೊಂಬಿಟ್ಟು ಆರಾಮಾಗಿ ಟ್ರಾವೆಲ್ ಕೂಡ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಹಾಗೆ ಇದೇ ಒಂದು ಫೀಚರ್ಸು. ಮತ್ತು ಇಲ್ಲಿ ಬಾಟಲ್ ಇರೋದಕ್ಕೆ ವಾಟರ್ ಬಾಟಲ್ can holder ಜೊತೆಗೆ ಏನಾದರೂ ನಿಮ್ಮ ಸರ್ಟಿಫಿಕೇಟ್ಸ್ ಏನಾದರೂ ಇಡಬೇಕು ಅಂತ ಅಂದರೆ, ಅಥವಾ ಏನಾದರೂ ಒಂದು ಪೇಪರ್ ಏನಾದರೂ ಹಾಕಬೇಕು ಅಂತ ಅಂದರೆ ಈ ಒಂದು ಜಾಗನ ಯೂಸ್ ಮಾಡ್ಕೊಬೋದು. ಹಾಗೆ ಇನ್ನೊಂದು ಮೇಜರ್ ಫೀಚರ್ ಆ್ಯಡ್ ಆನ್ ಏನಪ್ಪ ಅಂತ ಅಂದರೆ ಮೊಬೈಲ್ ಚಾರ್ಜರ್ ಪೋರ್ಟ್ನ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇದೇನೆ ಮೊಬೈಲ್ ಚಾರ್ಜರ್ ಪೋರ್ಟ್ಸು. ನಿಮ್ಮ USB ಇದ್ದರೆ ಸಾಕು, USB wires ಇದ್ದರೆ ಸಾಕು. ನೋಡಿ, ಇಲ್ಲಿ ಎರಡೆರಡು USBನ ಹಾಕ್ಬೋದು. ಹಾಗೆ ಮೊಬೈಲ್ನ ಇಲ್ಲಿ ಇಟ್ಬಿಟ್ಟು ಚಾರ್ಜ್ ಮಾಡೋಕ್ಕೆ ಇಟ್ಬಿಟ್ಟು ಆರಾಮಾಗಿ ಹೋಗ್ಬೋದು. ಇದೊಂದು ಬೆಸ್ಟ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಇಂಜಿನ್ ಹತ್ರ ಬಂತು ಅಂತ ಅಂದರೆ ನೋಡಿ ಇಲ್ಲಿ ಏನಪ್ಪ ಇದರಲ್ಲಿ ಫೀಚರ್ಸ್ ಆ್ಯಡಾನ್ಸ್ ಅಂತ ಅಂದರೆ ಫ್ರಂಟು ಮತ್ತು ಬ್ಯಾಕು ಎರಡು ಕಡೆಯೂ ಕ್ಯಾಮ್ರಾಗಳಿದೆ. ರಿವರ್ಸ್ ತೆಗೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ, ಆಕ್ಸಿಡೆಂಟ್ಸ್ಗಳು ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದೇನು ಅಪ್ಡೇಷನ್ ಅಂತ ಅಂದರೆ ಇಂಜಿನ್ ಇನ್ ಕೇಸ್ ಏನಾದರೂ ಹೀಟ್ ಆಗ್ತಿದೆ ಅಥವಾ ಏನಾದರೂ ತೊಂದರೆ ಆಗಿದೆ ಅಂತ ಅಂದರೆ ಇಮಿಡಿಯೇಟಾಗಿ ಡ್ರೈವರ್ಗೆ ಸಿಗ್ನಲ್ ಹೋಗುತ್ತೆ. ಸೊ ಇದೇ ಅದು ಸಿಗ್ನಲ್ ಹೋಗುವಂತಹ, ಸಿಗ್ನಲ್ ಬರೋ ಅಂತಹ ಒಂದು ಇದು ಡಿಸ್ಪ್ಲೇ. ನೋಡಿ ಅಲ್ಲಿ ಫೈರ್ ಅಂತ ಇದೆ. ಇಮಿಡಿಯೇಟಾಗಿ ಅವ್ರಿಗೆ ಇದು ಹೋಗ್ಬಿಡುತ್ತೆ, ಸಿಗ್ನಲ್ ಹೋಗುತ್ತೆ. ಇನ್ ಕೇಸ್ ಏನಾದರೂ ಬಸ್ ಇಂಜಿನ್ ಈ ಒಂದು ಜಾಗದಲ್ಲಿ ಏನಾದ್ರೂ ಬೆಂಕಿ ಅಥವಾ ಹೀಟಿಂಗ್ ಇಶ್ಯೂಸ್ ಏನಾದರೂ ಇತ್ತು ಅಂತ ಅಂದರೆ. ಹಾಗೆ ಇನ್ನೊಂದು ಫೀಚರ್ಸ್ ಏನು ಅಂತ ಅಂದರೆ ನೀವು ಇಲ್ಲಿ ನೋಡ್ಬೋದು, SOS button ಕೂಡ ಕೊಟ್ಟಿದ್ದಾರೆ ಇಲ್ಲಿ ಸೀಟ್ ಪಕ್ಕ. ಸೊ ಇದೇನಕ್ಕೆ ಅಂತ ಅಂದರೆ ಮಹಿಳೆಯರ ರಕ್ಷಣೆಗಾಗಿ ಈ ಒಂದು ಬಟನ್ನ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ಏನಾದ್ರು ತೊಂದರೆ ಆಗ್ತಿದೆ ಅಂತ ಅಂದಾಗ SOS button ನಮ್ಗೆ ಇದು ಮಾಡಿದ್ರೆ, ಪ್ರೆಸ್ ಮಾಡಿದ್ರೆ ಇಮಿಡಿಯೇಟಾಗಿ ಮೆಸೇಜಸ್ಗಳು ಹೋಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಆ್ಯಡ್ ಆನ್ ಅಂತ ಅಂದರೆ ಮೇಜರ್ ಆ್ಯಡ್ ಆನ್ ಇಲ್ಲಿ ನೋಡ್ತಾ ಇರ್ಬೋದು, ಸ್ಟಾಪ್ ಬಟನ್ನ ಕೊಟ್ಟಿದ್ದಾರೆ. ನಿಮ್ಮ ಕೇಸ್ ಏನಾದರೂ ನಿಮಗೆ ಎಮರ್ಜೆನ್ಸಿ ಇತ್ತು ಸ್ಟಾಪ್ ಮಾಡೋದಕ್ಕೆ ಅಂತ ಅಂದಾಗ ನೀವು ಇಲ್ಲಿ ಸ್ಟಾಪ್ ಬಟನ್ನ ಪ್ರೆಸ್ ಮಾಡ್ತು ಅಂತ ಅಂದರೆ ಇಮಿಡಿಯೇಟ್ಲಿ ಡ್ರೈವರ್ಗೆ ಸಿಗ್ನಲ್ ಹೋಗುತ್ತೆ, ಬಸ್ನ ನಿಲ್ಲಿಸಿ ಅಂತ ಹೇಳ್ಬಿಟ್ಟು. ಸೊ ಈ ಎಲ್ಲ ಫೀಚರ್ಸ್ಗಳನ್ನು ಕೊಟ್ಟಿದ್ದಾರೆ. ಹಾಗೆ ಹಿಂದೆ ಮತ್ತು ಮುಂದೆ LED sign ಬೋರ್ಡ್ಗಳು ಕೂಡ ಇರುತ್ತೆ. ಈಗ ಪೇಂಟ್ ಒಂದು ಇದರಲ್ಲಿ ಏನು ಬೋರ್ಡ್ ಇತ್ತು ಆ ಥರದ್ದು ಬೋರ್ಡ್ ಇರಲ್ಲ. ಸೊ ಇದು ಒಂದು ಬೆಸ್ಟು ಫೀಚರ್ಸ್ ಅಂತಲೇ ಹೇಳ್ಬೋದು. ಕುತ್ಕೊಂಡು ಜರ್ನಿ ಮಾಡೋರಿಗೆ ಇದೊಂದು ಸೈಕ್ ಆಗಿದೆ ಗಾಡಿ. ಆಮೇಲೆ ಬಸ್ ಫೇರ್ ಕೂಡ ನಾರ್ಮಲ್ ಬಸ್ ಫೇರು, ಜಾಸ್ತಿ ಏನಿರೋದಿಲ್ಲ. ಜಸ್ಟ್ ವೇಗದೂತನ ನೆಕ್ಸ್ಟು ಅಪ್ಗ್ರೇಡ್ ಮಾಡಿಬಿಟ್ಟು ಈ ಒಂದು ಅಶ್ವಮೇಧ CLASSIC ಅಂತ ಹೇಳ್ಬಿಟ್ಬಿಟ್ಟಿದ್ದಾರೆ. ಈ ಒಂದು ಗಾಡಿ ಸಖತ್ತಾಗಿದೆ ಅಂತ ಹೇಳ್ಬೋದು. ಬಸ್ಸಲ್ಲಿ ಪ್ರಯಾಣ ಮಾಡೋರಿಗೆ, ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಿರೋರಿಗೆ ಇದೊಂದು ಸಿಹಿ ಸುದ್ದಿ. ನೋಡಿದ್ರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು. ಈಗ ನಮ್ಮ KSRTC ಡಿಪೋನ, ಈ ಒಂದು KSRTC ನಮ್ಮ ಹಾಸನದ KSRTCಯ DC ಮಾತಾಡ್ತಾರೆ. ಬನ್ನಿ ಏನು ಹೇಳ್ತಾರೆ ಕೇಳಿಸ್ಕೊಳ್ಳೋಣ.
ದಿನಾಂಕ 5/2/2024ರಂದು ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಯವರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ವಿನೂತನ ವಾಹನವಾದ ಅಶ್ವಮೇಧ ಕ್ಲಾಸಿಕ್ಕನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಹಾಸನ ವಿಭಾಗಕ್ಕೆ ಪ್ರಸ್ತುತ ಈಗ 10 ವಾಹನಗಳು ಬಂದಿದ್ದಾವೆ. ಈ 10 ವಾಹನಗಳನ್ನು ನಾವು ಹಾಸನ ಬೆಂಗಳೂರು ನಡುವೆ ಕಾರ್ಯಾಚರಣೆ ಮಾಡ್ತಿದ್ದೇವೆ. ಇದು ವಿನೂತನ ವಾಹನವಾಗಿದ್ದು ಸೀಟ್ ಮಾದರಿಯಲ್ಲಿ ಕಂಫರ್ಟ್ ಜಾಸ್ತಿ ಇರುವಂಥ ವಾಹನವಾಗಿದೆ. ನಾನು ಎಲ್ಲ ಸಾರ್ವಜನಿಕ ಪ್ರಯಾಣಿಕರಲ್ಲಿ ಕೇಳ್ಕೊಳ್ಳೋದೇನೆಂತಲೇ ಈ ಸದರಿ ವಾಹನದ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಿದ್ದೇನೆ.